ನಿರ್ಮಾಪಕರು ನಿರ್ದೇಶಕರು ನಟ ನಡುವೆ ಒಂದು ಒಪ್ಪಂದ ಇರುತ್ತೆ ಮುಗಿದು ಸೋಲ್ ಕಂಡಾಗ ಮತ್ತೊಂದು ರೀತಿ ಮಾತುಗಳು ಬರುತ್ತೆ ಇದು ಪ್ರತಿ ಚಿತ್ರತಂಡದಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ನೋಡಿದೀವಿ ಸೊ ಈಗೆಲ್ಲ ಒಂದ್ ಕಡೆ ಹೋಗ್ತಾ ಇದೆ ಇದು ಇಂಡಸ್ಟ್ರಿಯ ಪರಿಸ್ಥಿತಿ ಯಾಕೆ ಅಂತ ಒಬ್ಬರ ಬಗ್ಗೆ ಅಲ್ಲ ಸುಮಾರು ಜನರ ಬಗ್ಗೆ ನೀವು ದೂರ ಕೊಟ್ಟಿರ್ತಾರ ನಾನು ಏನಕ್ಕೆ ಬರ್ತಿರ್ಲಿಲ್ಲ ನಿಜ ಹೇಳ್ಬೇಕು ಅಂದ್ರೆ ನನಗೆ ಇದು ಅವಶ್ಯಕತೆ ಇರ್ಲಿಲ್ಲ ಬೇಸಿಕಲಿ ಇವರು ಮಾತಾಡಿರೋದು ಬಂದ್ಬಿಟ್ಟು ತುಂಬಾ ತೀರಾ ಈ ತಾಯಿದಿರ ಬಗ್ಗೆ ಯಂಗ್ಸ್ ಅಂದರೆ ಸ್ತ್ರೀ ಅಂದರೆ ತಾಯಿಂದಿರೋ ಇದ್ರ ಬಗ್ಗೆ ಮಾತಾಡಿದಾರೆ ತುಂಬ ಕೆಟ್ಟದಾಗೆ ನೀವು ನೋಡಿದಿರಿ ಎಷ್ಟು ಚಂದ ಅಂದರೆ ಅಬ್ಯೂಸ್ ಎಷ್ಟು ಚೆನ್ನಾಗೆ ಎಷ್ಟು ಆಗಿ ಅವನು ಅಂದರೆ ಎಜುಕೇಷನ್ ಇಲ್ಲದೇರೋ ರೀತಿ ಮಾತಾಡಿದಾರವರು ವೈ ನಾನು ಕೇಳೋದು ವೈ ಯಾಕೆ ಏನಕ್ಕೆ ನಿಮ್ಗೆ ಚೇಂಬರ್ ಇರಲಿಲ್ವಾ ಚೇಂಬರ್ ಮಾತಾಡ್ಬೋದಾಗಿತ್ತು ಅಲ್ವಾ ನಮಗೂ ಮಾತಾಡಕ್ಕೆ ಬರ್ತದೆ ಅವ್ರು ಏನು ಮಾತಾಡ್ತಾರೆ ಅದಕ್ಕಿಂತ ನೂರರಷ್ಟು ಮಾತಾಡ್ತೀನಿ ನಾನು ಬಿಟ್ಟರೆ ಯಾಕಂದರೆ ನಾವು ಭಾಷೆ ಹುಟ್ಟಿರೋದೇ ಜನ ಜನಪದ ಅಲ್ಲಿಂದ ಮಂಡ್ಯದಲ್ಲಿ ಹುಟ್ಟಿರೋದು ನಾವು ನಾವು ಅವ್ರಿಗಿಂದ ಚೆನ್ನಾಗಿ ಮಾತಾಡ್ತೀನಿ ಈ ಥರ ಲ್ಯಾಂಗ್ವೇಜ್ ಬಟ್ ನಾನು ಆ ಥರ ಕೀಳು ಮಟ್ಟಕ್ಕೆ ಇಳಿಯಲ್ಲ ಯಾವತ್ತೂ ಇಳಿಯಕ್ಕೆ ಹೋಗೋದು ಇಲ್ಲ ನಾನು ಅವ್ರು ಏನೇನೋ ಸ್ಟೇಟ್ಮೆಂಟ್ ಕೊಟ್ಟರು ಏನೇನೋ ಬ ಇದ್ರಾಗಿ ಅದು ಹಂಗೆ ಹಿಂಗೆ ಅದು ಒಬ್ಬರ ಬಗ್ಗೆ ಮಾತಾಡಿದ್ರು ಓಕೆ ನಾನೊಬ್ಬನ ಬಗ್ಗೆ ಮಾತಾಡಿದರೆ ನಾನು ತಡೆಯಪ್ಪ ನನಗೆ ಅವಮಾನ ಆಯಿತು ಸರಿ ನಾನು ಹೋಗ್ತೀನಿ ಕೋರ್ಟ್ಗೆ ಹೋಗ್ತೀನಿ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಏನೋ ಪ್ರತಿ ಒಬ್ಬರ ಬಗ್ಗೆ ಇಂಡಸ್ಟ್ರಿ ಪ್ರತಿ ಒಬ್ಬರ ಬಗ್ಗೆ ಮಾತಾಡಿದ್ದಾರೆ ಏನಂತ ನನ್ನ ಬಗ್ಗೆ ಮಾತಾಡಿದ್ದಾರೆ ಎ ಪಿ ಅರ್ಜುನ್ ಅವ್ರ ಬಗ್ಗೆ ಮಾತಾಡಿದ್ದಾರೆ ಅಪ್ಪ ಅವ್ರ ಬಗ್ಗೆ ಮಾತಾಡಿದ್ದಾರೆ ಅವ್ರ ಬಗ್ಗೆ ಮಾತಾಡಿದ್ದಾರೆ ಡಿ ಕೆ ಸಾಹೇಬ್ರ ಬಗ್ಗೆ ಮಾತಾಡಿದ್ದಾರೆ ಡಿ ಸಿ ಎಮ್ ಡಿ ಕೆ ಸಾಹೇಬ್ರ ಬಗ್ಗೆ ಅಂದರೆ ಸೋ ಮೆನಿ ಸರಿ ಓಕೆ ಅವ್ರವ್ರದ್ದೇನೋ ಪರ್ಸ್ನಲ್ ಇದೆ ಅವ್ರವ್ರದ್ದು ಏನೋ ಇರ್ತದೆ ಅವ್ರವ್ರು ಹೇಳ್ಕೊತಾರೆ ತೊಂದರೆ ಇಲ್ಲ ನನಗೇನು ಯಾರ ಇದು ಇಲ್ಲ ತಪ್ಪೆ ಇಲ್ಲ ನನ್ನ ಬಗ್ಗೆ ಮಾತಾಡಬೇಕಾದ್ರೆ ನನ್ನ ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ಆಮೇಲೆ ನನ್ನ ಯೋಗ್ಯತೆ ಬಗ್ಗೆ ಮಾತಾಡಬೇಕಾದ್ರೆ ನೀನು ಫಸ್ಟ್ ಆಫ್ ಆಲ್ ಅವ್ರ ಯೋಗ್ಯತೆ ಇರಬೇಕು ನಾನು ಕೇಳೋದು ನನ್ನ ಬಗ್ಗೆ ಮಾತಾಡ್ಬೇಕು ಯೋಗ್ಯತೆ ಇರಬೇಕು ಆಯಿತಾ ಇವತ್ತೂ ನೂರು ಜನಕ್ಕೆ ಅನ್ನ ಹಾಕೋ ಕೆಪಾಸಿಟಿ ಅದು ದೇವರು ಕೊಟ್ಟಿಯಾನೆ ನಿಮ್ಗಳ ಮುಖಾಂತರ ಆಯಿತಾ ನಿಮ್ಗಳ ಮುಖಾಂತರ ನೂರು ಜನ ಕೆಪಾಸಿ ಕೆಪಾಸಿಟಿ ಇದೆ ದೇವ್ರು ಕೊಟ್ಟಿಯಾನೆ ಏನು ಯೋಗ್ಯತೆ ಇದೆ ಫಸ್ಟ್ ಆಫ್ ಆಲ್ ತಾಯಿ ಬಗ್ಗೆ ಮಾತಾಡ್ತಾರೆ ಒಬ್ಬ ಪ್ರೊಡ್ಯೂಸರ್ಸ್ಗಳ ಬಗ್ಗೆ ಮಾತಾಡ್ತಾರೆ ಯಾರೋ ಕರಿಯ ಪಾಪ ಎಂಥ ಸಿನಿಮಾ ಇವತ್ತು ವರ್ಷ ವರ್ಷ ರಿಲೀಸ್ ಆಗಿ ದುಡ್ಡು ಆಗುತ್ತೆ ಆ ಒಂದು ಸಿನಿಮಾದಿಂದ ಎಷ್ಟು ಜನ ಮನೆ ಕಟ್ಕೊಂಡಿದ್ದಾರೆ ಎಷ್ಟು ಜನ ಸಂಸಾರಗಳು ಉದ್ಧಾರ ಆಗಿದೆ ಅವ್ರಿಗೇನು ಗೊತ್ತು ಬೆಳಿಗ್ಗೆ ಸುರೇಶ್ ಅವ್ರು ಫೋನ್ ಮಾಡಿದ್ರು ನನಗೆ ಎನ್ ಎಮ್ ಸುರೇಶ್ ಅವರು ಫೋನ್ ಮಾಡಿಬಿಟ್ಟು ಸರ್ ಏನು ಸರ್ ಹೀಗೆಲ್ಲ ಮಾತಾಡೋರೆ ಬರಲ್ಲ ಸರ್ ನಾನು ಪ್ರೆಸ್ಮಿಟ್ ಮಾಡಲ್ಲ ಸರ್ ನಾನು ಅಂತ ಇಲ್ಲ ಇಲ್ಲ ಸರ್ ನಾನೇ ಹೋಗ್ತೀನಿ ಚೇಂಬರ್ಗೆ ಹೋಗ್ತೀನಿ ಚೇಂಬರಲ್ಲಿ ಮಾತಾಡ್ತೀನಿ ಸರ್ ನಾನು ಅಂದೆ ಮನೋರ್ ಸರ್ ಫೋನ್ ಮಾಡಿದ್ರು ನನಗೆ ಮನೋರ್ ಸರ್ ಫೋನ್ ಕೊಟ್ಟರೆ ಏನು ಎಲ್ಲ ಊರೇ ಬಿಟ್ಟು ಹೋಗ್ಬಿಟ್ಟು ಅಂತ ಏನೋ ಏನೇನು ಸ್ಟೇಟ್ಮೆಂಟ್ ಕೊಡ್ತಾವೇನು ಸರ್ ಊರಲ್ಲಿ ಇದ್ದೀನಿ ಹೇಳಿ ಸರ್ ಅವನಿಗೆ ಯಾನ್ ಸರ್ ಅವನು ಲೂಸ ಸರ್ ಅವನು ಅಂತ ಕೇಳ್ತಾರೆ ಅಂದರೆ ಮಾತಾಡುವಾಗ ಮಾತಾಡೋ ಲಿಗಾ ಇಟ್ಕೊಂಡು ಮಾತಾಡಬೇಕು ನಿಂದೆ ಅಷ್ಟಿದೆ ಅಷ್ಟು ಮಾತಾಡಬೇಕು ಅಲ್ವಾ ಪ್ರತಿ ಪ್ರತಿಯೊಬ್ಬನೂ ಅಷ್ಟೇ ನಂದು ಏನಿದೆ ನನ್ನ ಕರ್ತವ್ಯ ನಾನು ಅಷ್ಟು ಅಷ್ಟು ಮಾತ್ರ ಮಾತಾಡಬೇಕು ಬಟ್ ಅಷ್ಟು ಕೀಳಾಗಿ ಅಷ್ಟು ತಚ್ಛವಾಗಿ ಅಷ್ಟು ಇದಾಗಿ ಯಾರ ಬಗ್ಗೆ ಮಾತಾಡಲೇಬಾರ್ದು ಫಸ್ಟ್ ಆಫ್ ಆಲ್ ಇಸ್ ರಾಂಗ್ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತಾರೆ ನನ್ನ ದುಡ್ಡು ತಗೊಂಡು ಅವ್ರು ಅದಕ್ಕೇನೆ ತೀರೋಗ್ಬಿಟ್ಟು ಏನು ರೀ ಇದು ಮಾತಾಡೋದು ಇದ್ದಾಗ ಮಾತಾಡ್ಬೇಕಾಯ್ತು ಎದುರುಗಡೆ ಹೋಗಿ ಅವ್ರ ಬಗ್ಗೆ ಮಾತಾಡ್ತಾರೆ ಪಾಪ ಅವರು ಇದ್ದಾರೆ ಆರಾಮಾಗಿ ಅವರು ಅವ್ರ ಕಷ್ಟ ಗೊತ್ತು ಅವ್ರ ಸಂಸಾರ ಅವರು ಗೊತ್ತು ಇದ್ದಾಗ ಮಾತಾಡಬೇಕಾಗಿತ್ತು ನನ್ನ ಬಗ್ಗೆ ಮಾತಾಡ್ತಾರೆ ಯಾರೋ ನೀನು ಬಾ ಇಲ್ಲಿ ಬಾ ಇಲ್ಲಿ ಬಾ ಬಾ ಬನ್ನಿ ಬನ್ನಿ ಎಲ್ಲಿ ಬರ್ತೀರಾ ಎಲ್ಲಿ ಬರೋಕ್ಕೆ ಸಾಧ್ಯ ನೀವು ನನ್ನ ಮನೆ ಚಂದ್ರಲ್ಲೇ ಒಟ್ಟು ನನ್ನ ಆಪಿ ಚಂದ್ರಲ್ಲೇ ಒಟ್ಟು ನನ್ನ ತೋಟ ಬಂದು ಮದ್ದೂರು ಇಡೀ ಕರ್ನಾಟಕಕ್ಕೆ ಇಡೀ ಪ್ರತಿಯೊಬ್ಬರಿಗೂ ಗೊತ್ತಿದೆ ಬಾ ಬಾಗುರು ಅಲ್ವ ನೀನು ಕರೆದಾಗ ನೀನೇನಾದ್ರೂ ಆ ಥರ ತುಂಬ ನ್ಯೂಸ್ ಸೆನ್ಸ್ ಮಾಡಿ ತುಂಬ ನ್ಯೂ ಸೆನ್ಸ್ ಮಾಡಿದ್ರೆ ನಾನು ಅದಕ್ಕಿಂತ ನ್ಯೂ ಸೆನ್ಸ್ ಮಾಡ್ತೀನಿ ನನಗೆ ದೇವರಷ್ಟು ಅಷ್ಟು ಕೆಪಾಸಿಟಿ ಕೊಟ್ಟಿಯಾನೆ ಬಟ್ ಮಾಡಲ್ಲ ಯಾಕೆಂದರೆ ನಿನ್ನಷ್ಟು ಕೀಳಾಗಿ ಇಳಿಯಲ್ಲ ಆ ಥರ ಯಾರೂ ಮಾಡಬಾರ್ದು ಮಾಡಂಗಿಲ್ಲ ದಯವಿಟ್ಟು ಆಮೇಲೆ ಒಂದು ಏನು ಗೊತ್ತಾ ಸೊ ಅವತ್ತು ಎಲ್ಲರೂ ಮೀ ಮೀಡಿಯಾ ನಮ್ಮ ಮೀಡಿಯಾ ಎಲ್ಲ ಇದ್ದೀರಾ ಸೊ ನಾನು ಎಲ್ಲರಿಗೂ ಹೇಳಲ್ಲ ಯಾಕೆಂದರೆ ಅದೊಂದು ತಿಳ್ಕೊಳ್ಳಿ ದಯವಿಟ್ಟು ಯಾರು ನನ್ನನ್ನು ಬೆಟ್ ಮಾಡಿ ಬೇಡಿ ನೀವು ಎಲ್ಲರೂ ಇದ್ದೀರಾ ಯಾರು ಇನ್ಕ್ಲೂಡಿಂಗ್ ನನ್ನೂ ಸೇರಿಸಿ ಹೇಳ್ತೀನಿ ನಾನು ಯಾವತ್ತು ನಾವು ಯಾವಾಗ ಕೆಟ್ಟದಾಗಿ ಮಾತಾಡ್ತೀವಿ ಯಾರ ಬಗ್ಗೆ ಬೇರೆಯವ್ರ ಬಗ್ಗೆ ನೀವು ಅಲ್ಲೇ ಕ್ವಶನ್ ಕೇಳ್ಬೋದು ನೀವು ಅಲ್ಲೇ ಬೈಬೋದು ಅಲ್ವಾ ಅಲ್ಲೇ ತಿದ್ದು ಹೇಳ್ಬೋದು ಯಾಕೆಂದರೆ ಸಮಾಜದಲ್ಲಿ ಫಸ್ಟು ನಮ್ಮ ನಮ್ಮಂಥವ್ರನ್ನಾಗಲಿ ಪ್ರತಿಯೊಬ್ಬ ರಾಜಕೀಯ ಆಗಲಿ ಪೊಲಿಟಿಕ್ಸ್ ಏನೇ ಆಗಲಿ ಸಮಾಜದಲ್ಲಿ ಸರಿ ಸರಿದಾರಿಗೆ ಕರ್ಕೊಂಡು ಹೋಗೋದು ಓನ್ಲಿ ಮೀಡಿಯಾ ಇವತ್ತು ನಮ್ಮ ಕರ್ಕೊಂಡು ನೀವು ಚೇರ್ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ದೀರ ಬಿಕಾಸ್ ಆಫ್ ಯು ನಿಮ್ಮಿಂದನೇ ನೀವಿಲ್ಲಾಂದ್ರೆ ನಾವೇನು ಇಲ್ಲ ಬೇಸಿಕಲಿ ಝೀರೋ ಯಾಕಂದ್ರೆ ತಲುಪ್ಸಿದ್ರ ಮನೆ ಮನೆ ಮನೆಗೆ ಏ ಇವ್ನು ಪ್ರೇಮ್ ಕಣಯ ಏ ಇವರು ಪುನೀತ್ ರಾಜ್ಕುಮಾರ್ ಕಣ ಇವರು ದರ್ಶನ್ ಕಣಯ ಇವ್ರು ಕಿಚ್ಚ ಸುದೀಪ್ ಗಣ ಅಂತ ತಲುಪ್ಸಿದ್ರ ಮನೆ ಮನೆಗೆ ಸೊ ನಿಮ್ಗೆ ಅಧಿಕಾರ ಇದೆ ಕೇಳೋ ಅಧಿಕಾರನೂ ಇದೆ ಹೇಳೋ ಅಧಿಕಾರನೂ ಇದೆ ಅಂಥದ್ರಲ್ಲಿ ಆತರ ಯಾರಾದ್ರೂ ಕೇಳಿದಾಗ ಆತರ ತುಂಬಾ ನ್ಯೂ ಸೆನ್ಸ್ ಮಾತಾಡಿದಾಗ ದಯವಿಟ್ಟು ನೀವು ಕ್ವಶನ್ ಮಾಡಿ ದಯವಿಟ್ಟು ಕ್ಯಾಮ್ರಾಕ ಆಫ್ ಮಾಡ್ಬಿಟ್ಟು ಬೈದ್ಬಿಟ್ಟು ಹೋಗ್ಬಿಡ್ಬೋದು ನೀವುಗಳು ಅಲ್ವಾ ಯಾಕೆ ಮಾಡಲ್ಲ